ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೊಂದು ಅಪ್ಡೇಟ್ಸ್ಗಳು ಬರ್ತಿವೆ. ಟಾಪ್ ಐದು ಕ್ರೀಡಾ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ ಟಾಪ್ ಐದು ಕ್ರೀಡಾ ಅಪ್ಡೇಟ್ಗಳು ಯಾವ್ಯಾವ್ದಿದೆ ಅನ್ನೋದನ್ನು ಟಕ ಟಕ ನಂಗೆ ಹೋಗ್ಬಿಡು. ಅದಕ್ಕೂ ಮೊದಲಿದ್ದಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಯಾವ್ಯಾವ್ದಿದೆ ಟಾಪ್ ಐದು ಅಪ್ಡೇಟ್ಗಳು ಒಂದು ಸ್ಟ್ರೇಟ್ ಹೋಗೋದಾದ್ರೆ, ಎಸ್, ನಮ್ಮ ಆರ್ ಸಿ ಬಿ ಒಂದು ಬೆಸ್ಟ್ ಆಫ್ the ಬೆಸ್ಟ್ನ ರೆಕಾರ್ಡ್ create ಮಾಡಿದೆ. ಈ ಸದ್ಯದಲ್ಲಂತೂ ಆರ್ ಸಿ ಬಿ ಸಿಕ್ಕಾಪಟ್ಟೆ ಹಿಂದುಳಿತಿತ್ತು ಇನ್ಸ್ಟಾಗ್ರಾಮ್ ಫಾಲೋವರ್ಸಲ್ಲಿ. ಅಂದರೆ ಜೀರೋ ಕಪ್ಸ್ ಇರುವಂಥ ನಮ್ಮ ಆರ್ ಸಿ ಬಿ ಟೀಮ್ ಎಂಟು ಹದಿನೆಂಟು ವರ್ಷಗಳಿಂದ ಯಾವ ರೀತಿ ಇಲ್ಲಿ ಲಾಯಲ್ಟಿ ಮ್ಯಾಟ್ರ್ ಆಗುತ್ತೆ ಫ್ಯಾನ್ಸ್ಗಳದ್ದು, ಅಷ್ಟು ಕ್ರೇಜ್ ಇದೆ ನಮ್ಮ ಆರ್ ಸಿ ಬಿ ಅಂತ ಬಂದರೆ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಮೊದಲೇದಾಗಿ ಈ I P L start ಆಗೋಕ್ಕಿಂತ ಮೊದಲೇದಾಗಿ ಸಿಕ್ಸ್ಟೀನ್ ಪಾಯಿಂಟ್ ಏನೋ ಇತ್ತು ಆರ್ ಸಿ ಬಿಯ ಫಾಲೋವರ್ಸು. ಅಲ್ಲಿ ಚೆನ್ನೈ ಹೆಚ್ಚಿತ್ತು, ಹದಿನೇಳು ಪಾಯಿಂಟ್ ಸಮಥಿಂಗ್ ಏನೋ ಇತ್ತು. ಮುಂಬೈ ಇಂಡಿಯನ್ಸ್ ಇತ್ತು ಸೆಕೆಂಡಲ್ಲಿ. ಈ I P L bidding ಟೈಮಲ್ಲಿ ನಮ್ಮ ಆರ್ ಸಿ ಬಿ ಸೆಕೆಂಡ್ ಸ್ಲಾಟಲ್ಲಿ ಇತ್ತು, ಮುಂಬೈ ಥರ್ಡಲ್ಲಿ ಇತ್ತು, ಚೆನ್ನೈ ಮತ್ತು ಫಸ್ಟಲ್ಲೇ ಇತ್ತು. ಆದರೆ ಇವಾಗ ಜಸ್ಟ್ ಇನ್ನೊಂದು ನಿನ್ನೆನೋ ನಿನ್ನೆ ಸಂಜೆನೋ ಏನೋ ಆಗಿತ್ತು, ಆರ್ ಸಿ ಬಿ ಇವಾಗ ಆಫಿಷಿಯಲ್ ಆಗಿ ಆಗಿದೆ ಹದಿನೇಳು ಪಾಯಿಂಟ್ ಎಂಟು ಮಿಲಿಯನ್. ಅಂದರೆ ಚೆನ್ನೈಗಿಂತ ಒಂದು ಮಿಲಿಯನ್ ಅಂದರೆ ಒಂದು ಲಕ್ಷ ಫಾಲೋವರ್ಸ್ ಹೆಚ್ಚೇ ಇದ್ದಾವೆ. ಇದರಲ್ಲಿ ಗೊತ್ತಾಗತ್ತೆ ನಮ್ಮ ಆರ್ ಸಿ ಬಿ ಈ ಸದ್ಯದಲ್ಲಿ ಈ I P L ಮುಗುವಷ್ಟರಲ್ಲಂತೂ twenty million ಅಂತೂ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಅದರಲ್ಲಂತೂ ಒಂದು ಕಪ್ ಅಂತೂ ಗೆದ್ರಂತೂ ಈ ಆರ್ ಸಿ ಬಿ ಫ್ಯಾನ್ಸ್ ಮತ್ತು ಕರ್ನಾಟಕ ಅಂತೂ ದಂಗೆ ಏರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಆ ರೀತಿ best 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 fans following ನಮ್ಮ ಆರ್ ಸಿ ಬಿದಿದೆ. ಅದಕ್ಕಾಗಿ ಇಲ್ಲಿ ಲಾಯಲ್ಟಿ ಮ್ಯಾಟರ್ಸ್ ಯಾವ ರೀತಿ ಆಗುತ್ತೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಆರ್ ಸಿ ಬಿ ಫಾಲೋವರ್ಸಲ್ಲೇ ಅಷ್ಟು ಜನ ಆರ್ ಸಿ ಬಿ ಅಭಿಮಾನಿಗಳಿದ್ದಾರೆ. ಸಿ ಎಸ್ ಕೆದಂತೂ ಈ ಹಂಡ್ರೆಡ್ ಪರ್ಸೆಂಟ್ ಇವಾಗೇನು ಅಷ್ಟು ಎಲ್ಲ ಇನ್ಕ್ರೀಸ್ ಅಂದರೆ ಎಲ್ಲ ಫಾಲೋವರ್ಸ್ಗಳು ಅವ್ರಿಗೆ ಬಂದ. ನಮ್ಮ ಆರ್ ಸಿ ಬಿ ಅಂತೂ ಒಂದು ಚೂರು ಅಷ್ಟು ಲಾಯಲ್ಟಿ ನಮ್ಮ ಆರ್ ಸಿ ಬಿ ಮ್ಯಾಟ್ರ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇದೇ ಬಿಗ್ ಅಪ್ಡೇಟು. ಹದಿನೇಳು ಪಾಯಿಂಟ್ ಎಂಟು ಮಿಲಿಯನ್ ನಮ್ಮ ಆರ್ ಸಿ ಬಿದಾಗಿದೆ, ಹದಿನೇಳು ಪಾಯಿಂಟ್ ಏಳು ಮಿಲಿಯನ್ ಸಿ ಎಸ್ ಕೆದಾಗಿದೆ ಅಂತ. ಇವಾಗ ನಂಬರ್ ಒನ್ ನಮ್ಮ ಆರ್ ಸಿ ಬಿ ಆಗಿದೆ ಹೈಯೆಸ್ಟ್ ಫ್ಯಾನ್ ಫಾಲೋವಿಂಗಲ್ಲಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ, ಅದು ಕ್ರಿಕೆಟಲ್ಲಿ. ನೆಕ್ಸ್ಟ್ ಸೆಕೆಂಡ್ ಅಪ್ಡೇಟ್ಗೆ ಹೋಗೋದಾದ್ರೆ, ಎಸ್, ಮಿಯಾ ಬಾಯ್ ಸಿರಾಜ್ ಬಾಯ್ ಅವ್ರದ್ದು ಅಪ್ಡೇಟ್ ಏನಪ್ಪ ಅಂತ ಹೇಳಿದರೆ, ನಾಳೆ ಏನು ಮ್ಯಾಚ್ ಇದೆ ಜಿ ಟಿ ಜೊತೆಗೆ, ಅದರಲ್ಲೂ ಸಿರಾಜ್ ಅವರು ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿದ್ದಾರೆ. ಯಾಕಪ್ಪ ಅಂತ ಹೇಳಿದರೆ ಏಳು ವರ್ಷಗಳ ಕಾಲದಿಂದನೂ ಕೂಡ ನಮ್ಮ ಆರ್ ಸಿ ಬಿಲಿ ಇದ್ದರು. ಅವ್ರಿಗೆ ಇವಾಗ ಸಡನ್ಲಿ ಈ ಗುಜರಾತ್ ಟೈಟನ್ಸ್ನ ಜರ್ಸಿ ಹಾಕೊಳ್ಳೋದು ಸಿಕ್ಕಾಪಟ್ಟೆ ಎಮೋಷನಲ್. ಯಾವುದೊಂದು ಪ್ಲೇಯರ್ಗಾದರೂ ಕೂಡ ಅಷ್ಟೇ ಎಮೋಷ್ನಲ್ ಆಗೋದಂತ ಹೌದು. ಅದಕ್ಕಾಗಿ ಇಲ್ಲಿ ಸಿರಾಜ್ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿ ಅವರು ಕೂಡ ತಮ್ಮ ಥಾಟ್ನ ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನಾಳೆಗೆ ಯಾವ ರೀತಿ ಸಿರಾಜ್ ಅವರು ಮಿಂಚುತ್ತಾರೆ, ಆರ್ ಸಿ ಬಿ ಜೊತೆನೇ ವಿಕೆಟ್ನ ಏನಾದ್ರು ತೆಗಿತಾರೆ, ಅದರಲ್ಲೂ ಚಿನ್ನಸ್ವಾಮಿ ಅವ್ರಿಗೂ ಕೂಡ ಹೋಮ್ ಗ್ರೌಂಡ್ ಇದ್ದಾಗಿ ಎಷ್ಟು ವರ್ಷಗಳ ಕಾಲ ಆಡ್ತಿರಿಂದ ನಮ್ಮ ಆರ್ ಸಿ ಬಿ ಜೊತೆ ಯಾವ ರೀತಿ ಆಟ ಆಡ್ತಾರೆ ಅನ್ನೋದನ್ನು ನೋಡಬೇಕಾಗಿದೆ. ಸಿರಾಜ್ ಮಿಯಾ ಭಾಯ್ ಅವರು ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿ ಸಿರಾಜ್ ಅವರು ಕಾಣಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅಪ್ಡೇಟ್ ನಂಬರ್ ತ್ರೀ ಹೋಗೋದಾದರೆ, ಎಸ್ ಎಸ್ ವಿರಾಟ್ ಕೊಹ್ಲಿ ಅವರು ತಮ್ಮ ಭವಿಷ್ಯವನ್ನು ಹೇಳಿದ್ದಾರೆ. ಒಂದು ಒಂದು ಶೋ ಅಲ್ಲಿ ವಿರಾಟ್ ಕೊಹ್ಲಿ ಅವರಿಗೆ ಪ್ರೆಸ್ ಅವರು ಅಂದರೆ ಕಾಮೆಂಟರಿಯಲ್ಲಿ ಕೇಳಿದಾಗ ವಿರಾಟ್ ಕೊಹ್ಲಿ ಅವರು ನೆಕ್ಸ್ಟ್ ಸ್ಟೆಪ್ ಏನಂತ ಕೇಳಿದಾಗ ವಿರಾಟ್ ಕೊಹ್ಲಿ ಅವರು ಒಂದು ಕ್ಲಿಯರ್ ಕಟ್ ಪಿಕ್ಚರ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತಮ್ಮ ಕ್ರಿಕೆಟ್ನ ವೃತ್ತಿ ಜೀವನದ್ದು ಮೇನ್ ಗೋಲ್ ಏನಪ್ಪ ಅಂತ ಹೇಳೋದು ಕೇಳಿದಾಗ, ಎಸ್, ಬಿಗ್ ಸ್ಟೆಪ್ ಇದೆ ಅಂತ ವಿರಾಟ್ ಕೊಹ್ಲಿ ಅವ್ರದ್ದು. ಅದು ಮೇನ್ ಅಚೀವ್ಮೆಂಟ್ ಮಾಡಲೇಬೇಕಂತ ವಿರಾಟ್ ಕೊಹ್ಲಿ ಅವರು ತಮ್ಮ ವೃತ್ತಿ ಜೀವನದ ಒಳಗೆ. ಅದೇನಪ್ಪ ಅಂತ ಹೇಳಿದ್ರೆ ಟ್ವೆಂಟಿ ಟ್ವೆಂಟಿ ಸೆವೆನ್ ವರ್ಲ್ಡ್ ಕಪ್ನ ವಿನ್ ಆಗೋದು. ಎಸ್, ಇದೊಂಥರ ಬಿಗ್ ಡ್ರೀಮ್. ಅದರಲ್ಲೂ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವರು ಅಂತವ್ರಿಗೆ ಬಿಗ್ ಡ್ರೀಮ್ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತ್ಮೂರ ಓಡಿಐ ವರ್ಲ್ಡ್ ಕಪ್ ಅಂತೂ ಸೋತಾಯಿತು. ಇವಾಗ ಇದೊಂದೇ ಬಿಗ್ ಡ್ರೀಮ್ ಅಂತ ವಿರಾಟ್ ಕೊಹ್ಲಿ ಅವರು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಹೌದು, ಎಲ್ಲ ಕ್ರಿಕೆಟ್ ಫ್ಯಾನ್ಸ್ಗಳಿಗೂ ಕೂಡ ವಿರಾಟ್ ಕೊಹ್ಲಿ ಅವ್ರದ್ದಂತೂ ಎರಡು ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ ಅಂತೂ ಕೊನೆಯದಂತಂತೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ. ಅದಕ್ಕಾಗಿ ವಿರಾಟ್ ಕೊಹ್ಲಿ ಅವರು ಆ ವರ್ಲ್ಡ್ ಕಪ್ನ ವಿನ್ ಆಗಲೇಬೇಕು ಅನ್ನೋದು ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳ, ಅದರಲ್ಲೂ ಮೇನಾಗಿ ವಿರಾಟ್ ಕೊಹ್ಲಿ ಅವ್ರ ಫ್ಯಾನ್ಸ್ಗಳಿಗಂತೂ ಸಿಕ್ಕಾಪಟ್ಟೆ ಡೀಪ್ ಅದೊಂಥರ ಕುತ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ ಹಾರ್ಟಲ್ಲಿ. ಅದೊಂಥರ ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ಆಗತ್ತೆ, ಅದರಲ್ಲೂ ಸೌತ್ ಆಫ್ರಿಕಾದಲ್ಲಿ ಆಗ್ತಿರೋದ್ರಿಂದ. ನಂಬ್ಲಿಕ್ಕೆ ಬರಲ್ಲ, ವಿರಾಟ್ ಕೊಹ್ಲಿ ಅವರು ತಾವು ಹೇಳಿದಾಗ ಅಚೀವ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟಲ್ಲಿ ಹೇಳೋದಾದ್ರೆ ಟಾಪ್ ಫೋರ್ ಅಪ್ಡೇಟಲ್ಲಿ ನಿನ್ನೆ ನಡೆದಂಥ ಮುಂಬೈ ಇಂಡಿಯನ್ಸ್ ಕೆ ಕೆ ಆರ್ ಜೊತೆ ಅಂತೂ ಅಶ್ವಿನಿ ಕುಮಾರ್ ಅವರು ಡೆಬ್ಯೂಟೆಂಟಲ್ಲೇ ಫೋರ್ ವಿಕೆಟ್ನ ತೆಗೆದಿರೋದು. ಅದರಲ್ಲಂತೂ ಕೆ ಕೆ ಆರ್ನ ಬ್ಯಾಟಿಂಗ್ ಲೈನಪ್ನೇ ಮುರಿದು ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಅಶ್ವಿನಿ ಕುಮಾರ್ ಅವರು. ಅವ್ರದಂತರ ಫೋರ್ ವಿಕೆಟ್ ತೆಗೆದಿರೋಕ್ಕಾಗಿ ಅವರಂತರ ಡೆಬ್ಯೂ ಮ್ಯಾಚಲ್ಲಿ ಎರಡನೇದಾಗಿ, ಮೊದಲೇದಾಗಿ ಪುತ್ತೂರವರು, ನೆಕ್ಸ್ಟಲ್ಲಿ ಅಶ್ವಿನಿ ಕುಮಾರ್ ಅವರು, ಇಬ್ಬರು ಕೂಡ ಡೆಬ್ಯೂ ಮ್ಯಾಚಲ್ಲಿ ಇಂಪ್ರೆಸ್ನ ಮುಂಬೈ ಇಂಡಿಯನ್ಸ್ ಸಲುವಾಗಿ ಮುಗಿಸಿದ್ದಾರೆ. ಅದರಲ್ಲಂತೂ ತ್ರೀ ಪೇಸ್ ಅಟ್ಯಾಕ್ ಯಾವ ರೀತಿ ಇವರು ಲೆಫ್ಟ್ ಆರ್ಮರು ಬೋಲ್ಟ್, ದೀಪಕ್ ಚಹರ್, ಅದರಲ್ಲಂತೂ ಬೂಮ್ರಾ ಅವರು ಕೂಡ ಕಮ್ಬ್ಯಾಕ್ನ ಮಾಡ್ತಿರೋದು. ಎನ್ ಸಿ ಎಲ್ ಅಲ್ಲಿ ರಿಪೋರ್ಟ್ಸ್ಗಳನ್ನ ಕೊಡ್ತಿದ್ದಾರೆ. ಮುಂಬೈ ಇಂಡಿಯನ್ಸ್ದಂತೂ ಬೆಸ್ಟ್ ಆಫ್ the ನಮ್ಮ ಆರ್ ಸಿ ಬಿ ತವರ ಪೇಸ್ ಅಟ್ಯಾಕ್ನ ಮಿಂಚ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಇದರಲ್ಲಿ ತಿಳಿಯುತ್ತೆ ಎಮ್ ಐದು ಯಾವ ರೀತಿ ಪೇಸ್ ಅಟ್ಯಾಕ್ ಸ್ಟ್ರಾಂಗ್ ಇದೆ ಅಂತ. ಇದಿಷ್ಟು ಟಾಪ್ ಫೋರ್ ಅಪ್ಡೇಟ್ಗಳಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ I P ಎಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ, I P ಎಲ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.